ಸಾಯಿನಾಥ್ ಮಾಸ್ಟ್ರು, ವೇಮರಾಜ್ ಅವರು, ಸ್ವರಾಜ್ರವರು, ದೇವಿಪ್ರಸಾದ್ ಶೆಟ್ಟಿಯವರು ಮತ್ತು ವಿಶ್ವರಾಜ್ ಅವರು ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಈ ಬಾರಿ ರೋಟರಿಯ ಅಧ್ಯಕ್ಷರಾಗಿ ಸಾಯಿನಾಥ್ ಶೆಟ್ಟಿ ಅವರು ಹತ್ತು ಹಲವು ಕಾರ್ಯಕ್ರಮಗಳನ್ನು ಸಮಾಜಮುಖಿ ಚಿಂತನೆಗಳ ಮೂಲಕ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರನ್ನು ಅಭಿನಂದಿಸಿಕೊಳ್ಳುತ್ತಾ
ಇದ್ದಾರೆ. ಇದರ ಅಧ್ಯಕ್ಷರು ಯಾರಂತ ಕೇಳಿದ್ರೆ ಏನೋ ನನಗೂ ಬಹಳಷ್ಟು ಕಾರ್ಯದರ್ಶಿಯಾಗಿ ಕಾರ್ಯೋನ್ಮುಖರಾಗಿರ್ತಕ್ಕಂತಹ ಆ, ಪ್ರಕಾಶ್ ಆಚಾರ್ಯವರು. ಈ ನಿಟ್ಟಿನಲ್ಲಿ ನಾನು ಇಷ್ಟೇ ಹೇಳೋದು, ಎಲ್ಲ ಪ್ರಚಾರ ಇದೆ. ಹಾಗಾಗಿ ನಾಯಿ ಮತ್ತು ಬೆಕ್ಕಿಗೆ ನಾವು ರ್ಯಾಬೀಸ್ ಲಸಿಕೆಯನ್ನು ನೀಡಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೇಕು. ಖಂಡಿತವಾಗಿ ಕೂಡ ರೋಟರಿ ಕ್ಲಬ್ ಕಿನ್ನಿಗೋಳಿಯ ಪ್ರಪ್ರಥಮ ಕಾರ್ಯಕ್ರಮ, ಪ್ರಪ್ರಥಮ ಈ ಒಂದು ಕೆಲಸ ಏನಿದೆ, ಕಾರ್ಯ ಏನಿದೆ, ಅದು ಕೊರಗಜ್ಜನ ಸನ್ನಿಧಾನದಲ್ಲಿ ಇವತ್ತು ಪ್ರಾರಂಭವಾಗಿದೆ ಅಂತ ಹೇಳಿಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಆ ದೇವರ, ಆ ದೈವಗಳ ಆ ಶ್ರೀರಕ್ಷೆ ನಮ್ಮ ಪಾಲಿಗೆ ಇರಲಿ. ಈ ಕಾರ್ಯಕ್ರಮ ಖಂಡಿತವಾಗಿ ಕೂಡ ಜನರ ಮನ ಮುಟ್ಟುವಂತಾಗಲಿ ಅಂತ ಹೇಳಿ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ವಂದನೆಗಳು.
ವಿನಂತಿಸಿಕೊಳ್ತಾ ಇದ್ದೇನೆ. ಚಪ್ಪಾಳೆ ಮೂಲಕ ವೈದ್ಯರನ್ನು ಅಭಿನಂದಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಡ್ಡೆಂತಿನ ನನ್ನ ಕೆಲಸ ಆವಡ್, ಬಹುಶಃ ಆರ್ನ ಮುಖಾಂತರ ಎಡ್ಡೆಡ್ಡೆ ಕೆಲಸ ಆವಡ್ ಪನೊಂದು ಈ ಒಂಜಿ ಆ, ಲಸಿಕೆ ಕೊರ್ಪಿನ ರೇಬಿಸ್ ನಾಯಿಲೆಗ್ ಬಹುಶಃ ಅತಿ ಪ್ರಾಮುಖ್ಯವಾದ ಉಂಡು. ನಮ್ಮ ನಾಯಿಲೆನ್ ಪುಚ್ಚೆಲೆನೆ ತಾಂಕುವ, ಅತಿಯಾದ ಮೋಕೆ ಮಲ್ಪುವ. ಬಹುಶಃ ನಾಯಿಡ್ ನಮ್ಮೊಂಜಿ ಬತ್ತಿತ್ತು ಒಂಜಿ ಒಂಜಿ ಪ್ಲೇಯರ್ ಒಂಜಿ ನಾಯಿ ತೂಚ ಪರ್ನಾಯಿ ತುಚ್ಚಿದ ದಾದ ಮಾತ ಆತನ ಬಂಡದು. ಬಹುಶಃ ನಮ್ಮ ಐತ ಅವಿನ ಎಂಚ ಸಾಂಕೋಡು, ವಾರೀತಿದ ಸಾಂಕೋಡು, ಐಕ್ ಬೋಡ್ ಬೋಡಾಪಿನ ಇಂಜೆಕ್ಷನ್ ಕೊರ್ತು ಕೊರ್ತು ಕೊರ್ಪಿನಂಚಿನ ಆ ಕೆಲಸ ನಮ್ಮ ಖಂಡಿತವಾದ್ಲ ಮಲ್ಪೋಡು. ಆ ಜನಕುಲು ಖಾಲಿ ನಾಯಿ ಪುಚ್ಚೆ ಸಾಂಕದ ನಮ್ಮ ಆರೋಗ್ಯ ಎಲ್ಲ ಐಟ್ ಹಾಳಾಯಿರೋ ಚಾನ್ಸ್ ಉಂಟು. ಜೋಕುಲು ಮಾತ ಬಾರಿ ಕೈತಲ್ಡವೇನು ಮೋಕೆ ಮಲ್ಪುವೇರವೇನು ಐತ ರೋಮ ಕುಡೊಂಜ ಐತ ಮಡೆ ಮುಟ್ಟುಂಡ ಕೆಲವಾರು ನಂಗೆ ಗೊತ್ತಾಂತಿಲಗನೆ ನಾಯಿಗೆ ಓಡೆ ಮಾತ ತಿರ್ಗದ್ ಬರ್ಪ ಅಂತ ಗೊತ್ತಾಪುಜಿ. ಐಕ್ ಭಾರಿ ಅಗತ್ಯವು ರೇಬಿಸ್ ಇಂಜೆಕ್ಷನ್ ಕೊರ್ಪಿನ. ಆ ಜನಕುಲು ಆ, ಈ ನೇನ ಈ ಉಪಯೋಗವನ್ನು ಸದುಪಯೋಗ ಮಲ್ತುಕೊಡು ಮಲ್ಪೊಡು.
ಇವತ್ತು ಇವತ್ತು ಇವತ್ತೊಂದು ದಿವಸ ಕೋಳಿ ಮೀನು ಇನ್ನೊಂದು ಕೋಳಿ ಮೀನು ಬರೋಡ್ಚಿ ಇನ್ನೊಂದಿನ ಬರೋದಿಲ್ಲ ದಾಲ.
ಅದೇ ಒಂದು ಅಷ್ಟೇ ಅಷ್ಟೇ ಸರ್.
ಪುಚ್ಚೆದು ಪ್ರಕಾಶ ನಾಯಿ ಬಚ್ಚಿದಿ ಬಂಡೆ ಪುಚ್ಚೆ ಇವಾಗ ನಾಯಿ ಬಚ್ಚಿದಿ ಬಂಡೆ
ಉಚ್ಚಿಲ್ ಬಂದು ಜಾತ್ ಮಾರ್ರೆ.
ನಾಯಿ
ಸರ್, ಹಿಂದ್ಗಡೆ.
ಹಿಂದ್ಗಡೆ ಯಾವ್ದು?
ಅಷ್ಟೇ. ಹಾ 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 ಹಾ. ಅವು ನಾಯಿ, ಅವು ನಾಯಿ ಪಿಕ್ಚರ್ ಅವು.
ಬಟ್ಟು ನಾವು ದೊಡ್ಡ ನಾಯಿ ಪತ್ತರ ಬಿಡ್ಬಿಡಿ. ಇಷ್ಟಿಲ್ಲ, ಎಷ್ಟು?
ಗಟ್ಟಿ ಬರ್ತದೆ.
ಗಟ್ಟಿ ಬರ್ತದೆ, ಬರ್ತದೆ.
ನಾಯಿನ ಕೋರಿ ಬರ್ತದೆ.
ಗಟ್ಟಿ ಬರ್ತದೆ.